Hi, welcome to YoYo Kannada.
Garuda Express, an international courier service.
Sandalwood ಗೆ ಜಗ್ಗೇಶ್ನ ತಮ್ಮನಾಗಿಯೇ ಕಾಲಿಟ್ಟ ನಟ ಕೋಮಲ್ ಅವರು ಕೂಡ ಅಣ್ಣನ ಹಾದಿಯಲ್ಲಿ ಪ್ರೇಕ್ಷಕರಿಗೆಲ್ಲ ತಮ್ಮ ಹಾಸ್ಯ ಪಾತ್ರಗಳಿಂದ ಕಚಗುಳಿ ಇಡ್ತಾ ಇದ್ರು. ಆದ್ರೆ ಈಗ ಮೊದಲನೇ ಬಾರಿಗೆ ಟಫ್ ಕಾಪ್ ಗೆಟಪ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಸ್ಯ ನಟ ಕೋಮಲ್ ಅವರು ಕೆಂಪೇಗೌಡ ಆಗಿದ್ದು ಹೇಗೆ ಅಂತ ನೀವೇ ನೋಡಿ.
ಕೆಂಪೇಗೌಡ ಚಿತ್ರಕ್ಕಾಗಿ ನಟ ಕೋಮಲ್ ಅವರನ್ನ ನಿರ್ದೇಶಕರು ಆಡಿಷನ್ ಮಾಡ್ಬೇಕಾಗಿ ಕೇಳಿದ್ರಂತೆ. ಇಂಡಸ್ಟ್ರಿಗೆ ಬಂದಾಗ್ನಿಂದ ನಾನು ಆಡಿಷನ್ ಮಾಡಿಸ್ಕೊಂಡಿದ್ದೇ ಇರ್ಲಿಲ್ಲ. ಆದ್ರೆ ಸ್ಕ್ರಿಪ್ಟ್ ತುಂಬಾ ರೋಮಾಂಚಕವಾಗಿತ್ತು. ಆಗ ನಾನೇ ಆಡಿಷನ್ಗೆ ಒಪ್ಕೊಂಡೆ. ಒಂದು 3 ದಿನಗಳು ಬರೀ ನನ್ನ ಲುಕ್ಸ್ ನೇ ಶೂಟ್ ಮಾಡಿದ್ರು. ಅದಾದ್ಮೇಲೆ ಅವರು ತುಂಬಾ ಮೆಚ್ಕೊಂಡ್ರು. ಈ ಚಿತ್ರಕ್ಕಾಗಿ ನಾನು 21 ಕೆಜಿಗಳ ತೂಕವನ್ನ ಕಡಿಮೆ ಮಾಡಿದ್ದೀನಿ. ರಸ್ತೆಯಲ್ಲಿ ಹೋದ್ರೆ ಜನರಿಗೆ ಕಂಡು ಹಿಡಿಯೋಕೆ ಕಷ್ಟವಾಗ್ತಾ ಇದೆ. ಇನ್ನು ಕೆಂಪೇಗೌಡ 1ಕ್ಕೂ ಇದಕ್ಕೂ ಸ್ಟೋರಿ ಲೈನ್ ನಲ್ಲಿ ಯಾವುದೇ ಹೋಲಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಟ ಕೋಮಲ್ ಅವರು. ಕೆಂಪೇಗೌಡ 2ಕ್ಕಾಗಿ ಹೊಸ ಸ್ಟೋರಿಯನ್ನೇ ಬರೆದುಕೊಂಡಿದ್ದಾರಂತೆ. ಪ್ರಥಮ ಬಾರಿಗೆ ಪೊಲೀಸನ ವೇಷದಲ್ಲಿ ಖಡಕ್ ಆಗಿ ಕಾಣ್ತಿರೋ ಕೋಮಲ್ ಅವ್ರಿಗೆ ಆಲ್ the best ಹೇಳ್ಬಿಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.